ನಮಸ್ಕಾರ. ಪುಸ್ತಕದ ಉಡುಗೊರೆಯ ಸಂಪ್ರದಾಯ ಕನ್ನಡದಲ್ಲಿದೆ. ಉಡುಗೊರೆಯಾಗಿ ಏನೇನೋ ಕೊಡೋದ್ರ ಬದಲು ನಾವು ಒಂದು ಪುಸ್ತಕವನ್ನು ಕೊಟ್ಟರೆ ಅದು ಮನೆ ಮಂದೆ ಎಲ್ಲ ಓದ್ತಾರೆ ಅನ್ನುವಂತಹ ನಂಬಿಕೆ ಸಾಕಷ್ಟು ಜನರಲ್ಲಿ ಇದೆ. ಪುಸ್ತಕ ಓದುವವರಿಗೆ ಪುಸ್ತಕದ ಉಡುಗೊರೆಗಿಂತ ದೊಡ್ಡದೇನೂ ಇಲ್ಲೇ ಇಲ್ಲ. ಆದರೆ ಉಡುಗೊರೆ ಅಂದರೆ ಕೇವಲ ಉಡುಗೊರೆ ಮುಖ್ಯ ಆಗಲ್ಲ, ಆ ಉಡುಗೊರೆಗೆ ಬಳಸಿದ ಉಡುಪು ಅನ್ನಿ ನೀವು, ಅಂದರೆ ಅದ್ರ ಕವರ್ ಏನು ಪ್ಯಾಕಿಂಗ್ ಇರುತ್ತಲ್ಲ, ಆ ಉಡುಪು ಕೂಡ ಅಷ್ಟೇ ಮುಖ್ಯ ಆಗಿದೆ. ಅದಕ್ಕಾಗಿ ಇವಾಗ ವೀರಲೋಕದವರು ವಿಶೇಷವಾಗಿ ಒಂದು ಹೊಸ ರೀತಿಯಲ್ಲಿ ವಿನೂತನ ವಿಧಾನದಲ್ಲಿ ತುಂಬ ಅಚ್ಚುಕಟ್ಟಾಗಿ ಸಾಕಷ್ಟು ಗಿಫ್ಟ್ ಪ್ಯಾಕಿಂಗ್ ಬ್ಯಾಗ್ಸ್, ಓಕೆ, ಸೊ ಇದು ಒಂದು ಪ್ಯಾಕೇಜ್ ಥರದ್ದು ಮಾಡಿ ತಂದಿದ್ದಾರೆ. ಅದು ಏನು ಮಾಡ್ಬೋದಪ್ಪ ಅಂದರೆ, ನಿಮಗೆ ಬೇಕಾದಂತಹ ಲೇಖಕರದ್ದು ಪುಸ್ತಕಗಳನ್ನೆಲ್ಲ ಆಯ್ಕೆ ಮಾಡಿಕೊಂಡು ಅದರಲ್ಲಿ ಇಟ್ಕೊಂಡ್ಬಿಟ್ರೆ ಅವರು, ಸೊ ಅದು ಇದಾಗ ಕೊಡೋದಕ್ಕೆ ನಿಮಗೆ ಬಹಳ ಸುಲಭ ಆಗುತ್ತೆ ಆ್ಯಕ್ಚುಲಿ, ಅಂದರೆ ಆಕರ್ಷಕವಾಗುತ್ತೆ. ಜೊತೆಗೆ ಇನ್ನೂ ಏನು ಮಾಡಿದ್ದಾರೆ ಅಂದರೆ, ಅವರು ನೀವು ಯಾವುದಾದ್ರೂ ಒಬ್ಬದೇ ಲೇಖಕರನ್ನು ಇದು ಮಾಡಬೇಕು, ಪುಸ್ತಕ ಕೊಡಬೇಕು ಅಂದರೆ ಆ ಲೇಖಕರ ಒಂದು ಸ್ಟ್ಯಾಂಪ್ ಕೂಡ, ಅಂದರೆ ಸ್ಟಿಕ್ಕರ್ ಥರದ್ದು ಮಾಡಿಬಿಟ್ಟು ಅದಕ್ಕೆ ಅಂಟಿಸಿ ಆ ಕಸ್ಟಮೈಸ್ ಪ್ಯಾಕೇಜ್ ಮಾಡ್ಕೊಡೋದಕ್ಕೂ ತಯಾರಿದ್ದಾರೆ ಅವರು. ಹಲವು ಬಗೆಯಲ್ಲಿ ಇವು ಬಂದಿದೆ ನೋಡಿ. ಇದು ಬಟರ್ಫ್ಲೈ ಥರದ್ದು ಮಾಡಿದ್ದಾರೆ. ಸೊ ಎಷ್ಟು ಚೆನ್ನಾಗಿದೆ, ಗಟ್ಟಿ ಮುಟ್ಟಾಗಿದೆ ಆ್ಯಕ್ಚುಲಿ, ಅದು ಭಾಳ ಮುಖ್ಯ. Quality is very good. ಆಮೇಲೆ ಇವೆರಡನ್ನ ಮ್ಯಾಗ್ನೆಟಿಕ್ ಬಾಕ್ಸ್ ಅಂತ ಹೇಳ್ತಾ ಇದ್ದಾರೆ. ಸೊ ಮೂರು ಬಗೆಯ ಒಂದು ಗಿಫ್ಟ್ ಬಾಕ್ಸ್ಗಳನ್ನು ಮಾಡಿದ್ದಾರೆ. ಇದು ಪುಸ್ತಕಕ್ಕಾಗಿ ಅದ್ರ ಮೇಲೆ ಒಳ್ಳೊಳ್ಳೆ ನುಡಿಗಟ್ಟುಗಳನ್ನು ಕೂಡ ಹಾಕಿದ್ದಾರೆ. ಸೊ ಪುಸ್ತಕವಿಲ್ಲದ ಮನೆ ಆತ್ಮವಿಲ್ಲದ ದೇಹದಂತೆ, ಹೀಗೆ ಪುಸ್ತಕಕ್ಕೆ ಸಂಬಂಧಿಸಿದ ಘೋಷವಾಕ್ಯಗಳೇನಿರ್ತವಲ್ಲ ಅದನ್ನು ಹಾಕಿ ಅದೊಂದು ಆಕರ್ಷಕವಾದಂಥ ಉಡುಗೊರೆಯಾಗಿ ಮಾಡೋದಕ್ಕೆ ಇದು ಮಾಡಿದ್ದಾರೆ. ಪುಸ್ತಕಕ್ಕೆ ಎಷ್ಟೋ ಹಣ ಕೊಟ್ಟಿರ್ತೀವಿ, ಅದ್ರ ಜೊತೆಯಲ್ಲಿ ಈ ಗಿಫ್ಟ್ ಬ್ಯಾಗನ್ನು ಸೇರಿಸಿ ಕೊಟ್ಟರೆ ನಮ್ಮ ಉಡುಗೊರೆ ಸಾಕಷ್ಟು ಸಂತಸವನ್ನು ತರುತ್ತೆ, ಕೊಟ್ಟವರಿಗೆ ಮತ್ತು ತೆಗೆದುಕೊಂಡವರಿಗೆ ಇಬ್ಬರಿಗೂ ಖುಷಿ ಕೊಡುತ್ತೆ ಅದು ಅನ್ನೋಂಥ ಕಾರಣದಿಂದಾಗಿ ಇದನ್ನು ನಾವು ಪ್ರೋತ್ಸಾಹಿಸಬೇಕು ಅಂತ ನಾ ಕೇಳ್ಕೊಳ್ತಾ ಇದ್ದೀನಿ. ನನಗಂತೂ ಬಹಳ ಇಷ್ಟ ಆಗಿದೆ ಬಾಕ್ಸ್ ಆ್ಯಕ್ಚುಲಿ. ನಾನು ಮುಂದೆ ಯಾರಿಗಾನ ಉಡುಗೊರೆ ಕೊಡಬೇಕಲ್ಲಕ್ಕೆ ಈ ಬಾಕ್ಸಿನ ಜೊತೆಯಲ್ಲೇ ನಮ್ಮ ಪುಸ್ತಕಗಳನ್ನು ಕೊಡೋದು ಅಂತ ಅಂದ್ಕೊಳ್ತಾ ಇದ್ದೀನಿ. ನಮಸ್ಕಾರ.